ಸುಮಿತ್ರನಿಗೆ ಅದೇನೋ ಒಂಥರ ಹಠ. ತನ್ನ ಸೊಸೆ ಏನೇ ಮಾಡಿದ್ರು ಅದನ್ನ ತಾನು ಮಾಡಬೇಕು ಅನ್ನೋ ಮೊಂಡುತನ. ಸುಮಿತ್ರನಿಗೆ ವಯಸ್ಸಾಗಿದೆ, ಆದರೆ ಸೊಸೆ ಇನ್ನೂ ಎಳೆ ವಯಸ್ಸಿನವಳು. ಹಾಗಾಗಿ ಅವಳು ಏನೇ ಮಾಡಿದ್ರೂ ನಡೆಯುತ್ತೆ. ಆದರೆ ವಯಸ್ಸಾಗಿರೋ ಸುಮಿತ್ರನೂ ಸೊಸೆ ಹಾಗೇನೆ ಮಾಡಿದ್ರೆ ಎಲ್ರಿದ್ರಿಗೂ ನಗೆ ಪಾಟ್ಲಾಗೋದಂತೂ ನಿಜ ಅಲ್ವಾ? ನಮ್ಮ ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಇದೇನೋ ಇದು, ಈ ಬಟ್ಟೆ ಇಷ್ಟು ಚೆನ್ನಾಗಿದೆ, ನನಗೋಸ್ಕರ ತಂದೇನೋ ಮಗ್ನೆ, ತುಂಬಾ ಚೆನ್ನಾಗಿದೆ ಕಣೋ, ನನಗಂತೂ ತುಂಬಾ ಇಷ್ಟ ಆಯ್ತು. ಏನತ್ತೆ ನೀವು ಇಷ್ಟು ಚಿಕ್ಕ ಬಟ್ಟೆನ ನಿಮ್ಗೋಸ್ಕರ ತರೋದಕ್ಕಾಗತ್ತಾ? ಅಲ್ಲ, ನಿಮ್ಮ ವಯಸ್ಸಿಗೆ ಇಂಥ ಚಿಕ್ಕ ಬಟ್ಟೆ ಹಾಕ್ತೀರಾ? ಈ ಬಟ್ಟೆ ನನ್ನ ಗಂಡ ನನಗೋಸ್ಕರ ತಂದಿರೋದು ಅತ್ತೆ.
ಹೌದಮ್ಮ, ಈ ವಯಸ್ಸಿನಲ್ಲಿ ನಿನಗೇನಕ್ಕೆ ಈ ಥರ ಬಟ್ಟೆ ಹೇಳು? ನೀನೇನು ಹುಡುಗಿನಾ ಈ ಥರ ಬಟ್ಟೆ ಹಾಕೊಂಡು ತಿರ್ಗೋದಕ್ಕೆ? ನನ್ನ ಹೆಂಡತಿಗಾದ್ರೆ ಇನ್ನ ಹುಡುಗಿ, ಹಾಗಾಗಿ ಈ ಬಟ್ಟೆ ಎಲ್ಲ ಹಾಕಿದ್ರೆ ಸುಂದರವಾಗಿ ಕಾಣ್ತಾಳೆ.
ನೋಡಿದ್ರೇನ್ರಿ ನಿಮ್ಮ ಮಗ ಸೊಸೆ ಹೇಗ್ ಮಾತಾಡ್ತಿದ್ರ ಅಂತ? ನನಗೆ ವಯಸ್ಸಾಗಿದ್ಯಂತೆ, ನಾನು ಆ ಥರದ ಬಟ್ಟೆ ಎಲ್ಲ ಹಾಕ್ಬಾರ್ದಂತೆ.
ಸರಿಯಾಗೆ ಹೇಳ್ತಿದ್ದಾರೆ ಕಣೆ ಸುಮಿತ್ರಾ. ಮದುವೆ ಆಗಿರೋ ಹೊಸದ್ರಲ್ಲಿ ಈ ಥರ ಬಟ್ಟೆ ಎಲ್ಲ ಹಾಕು, ನನಗೇನು ಅಭ್ಯಂತರ ಇಲ್ಲ ಅಂತ ನಾನು ಹೇಳಿದ್ದೆ ತಾನೇ ನಿನಗೆ. ಆದರೆ ನೀನೇ ಬೇಡ ನನಗೆ, ನಾನು ಸೀರೆನೇ ಉಟ್ಕೋತೀನಿ ಅಂತ ಹೇಳಿದೆ. ಆವಾಗಲೇ ನೀನು ಈ ಬಟ್ಟೆ ಎಲ್ಲ ಹಾಕಿದ್ರೆ ಯಾರೂ ಏನೂ ಹೇಳ್ತಿರ್ಲಿಲ್ಲ. ಆದರೆ ನೀನು ಇವಾಗ ಹಾಕೋದಕ್ಕಾಗತ್ತಾ ಹೇಳು?
ಯಾಕ್ರಿ ಆಗಲ್ಲ, ಎಲ್ಲಾನು ಆಗತ್ತೆ. ಈ ವಯಸ್ಸಿನಲ್ಲಿ ನಾನು ಮಾಡ್ರನ್ ಆಗಿರೋ ಬಟ್ಟೆ ಹಾಕ್ಬೇಕು, ಹಾಕ್ತೀನಿ ಅಷ್ಟೇ.
ಏನೇ ಮಾತಾಡ್ತಿದ್ಯಾ ನೀನು? ಈ ವಯಸ್ಸಿನಲ್ಲಿ ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಳ್ತೀಯಾ? ಏನಾಗಿದೆಯಾ ನಿನಗೆ?
ಯಾಕ್ರಿ ಹಾಕ್ಬಾರ್ದು ನಾನು? ನನ್ಗೇನ್ ಬಾರಿ ವಯಸ್ಸಾಗಿದೆಯೇನ್ರಿ? ಮಗನ್ ಮದ್ವೆ ಆಗಿ ಮನೆಗ್ ಸೊಸೆ ಬಂದಿರೋ ಮಾತ್ರಕ್ಕೆ ನಾನ್ ಮುದುಕಿ ಆಗ್ಬಿಟ್ನ ಎಲ್ರಿಗೂ ನಿಮ್ಗೆ? ಅಕಸ್ಮಾತಾಗಿ ನನಗ್ ಮಗನೇ ಇರ್ದೇ ಇದ್ದಿದ್ರೆ ಅವಾಗ್ಲೂ ಹೀಗೆ ಹೇಳ್ತಿದ್ರಾ ನೀವು?
ಅದು ಹಾಗಲ್ಲ ಕಣೆ ಸುಮಿತ್ರಾ, ನಾನು ಹೇಳೋದು ಅರ್ಥ ಮಾಡ್ಕೊ. ನಿನ್ನ ಈ ವಯಸ್ಸಿಗೆ ಅವೆಲ್ಲ ಮಾಡ್ತಾ ಕೂರೋಕ್ಕಾಗುತ್ತಾ ಹೇಳು? ವಯಸ್ಸಿಗೆ ತಕ್ಕನಾಗಿ ಇರ್ಬೇಕಲ್ವೇನೆ?
ಅದು ಇದು ಏನೂ ಇಲ್ಲ, ಸಾಕ್ ಸುಮ್ಮನೆ ಇರಿ. ನನ್ ಮಗನ್ ನೋಡಿ ಕಲೀರಿ ನೀವು. ನನ್ ಮಗ ಹೇಗೆ ಹೆಂಡತಿಗೆ ಏನ್ ಇಷ್ಟನೋ ಅದನ್ನೆಲ್ಲ ತಂದ್ಕೊಡ್ತಾನೆ. ಆದ್ರೆ ನೀವು ನನ್ ಕಂಡ್ರೆ ಇಷ್ಟನೇ ಇಲ್ಲ, ಅದಕ್ಕೆ ಹೀಗೆ ಅಸಡ್ಡೆ ಮಾಡ್ತೀರಾ.
ಲೇ ಸುಮಿತ್ರಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಮನೇಲಿ ಮದ್ವೆಗೆ ಬಂದಿರೋ ಮಗಳಿದ್ದಾಳೆ ಕಣೆ, ಇವಾಗ ನಿನಗೆ ಇದೆಲ್ಲ ಬೇಕಾ ಹೇಳು?
ನೋಡಿ, ನನ್ಗದೆಲ್ಲ ಗೊತ್ತಿಲ್ಲ. ನೀವು ನನಗೆ ಮಾಡ್ರನ್ ಆಗಿರೋ ಬಟ್ಟೆ ತಂದು ಕೊಡ್ಲೇಬೇಕು. ನೀವು ತಂದು ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇವಾಗ್ಲೇ ಹೇಳ್ಬಿಟ್ಟಿದ್ದೀನಿ. ಸುಮಿತ್ರನಿಗೆ ಸೊಸೆ ಹಾಗೇನೆ ಮಾಡ್ರನ್ ಆಗಿರೋ ಡ್ರೆಸ್ ಹಾಕ್ಬೇಕು ಅನ್ಸತ್ತೆ, ಅವಳ ಥರನೇ ಕಾಣ್ಬೇಕು ಅನ್ಸತ್ತೆ. ಹಾಗಾಗಿ ಗಂಡನ ಹತ್ರ ಹಠ ಮಾಡಿ ಮಾಡ್ರನ್ ಆಗಿರೋ ಬಟ್ಟೆನ ತರೋದಕ್ಕೆ ಹೇಳ್ತಾಳೆ. ಅನಿವಾರ್ಯವಾಗಿ ಗಂಡ ತರಲೇಬೇಕಾಗುತ್ತೆ. ಹೆಂಡತಿ ಮಾತಿಗೆ ಇಲ್ಲ ಅನ್ನೋದಕ್ಕಾಗತ್ತಾ?
ಅಯ್ಯಯ್ಯೋ, ಇದೇನತ್ತೆ ಇದು ನಿಮ್ ವೇಷ? ಅರೆ ಬರೆ ಬಟ್ಟೆ ಹಾಕಿದ್ರಲ್ಲ, ಏನಾಗಿದೆ ಇವತ್ತು ನಿಮ್ಗೆ? ಅಯ್ಯೋ, ಇದೇನೇ ಇದು ಹೀಗೆ ಹೇಳ್ತಿದ್ಯಲ್ಲ? ನಾನೇನು ಈ ಥರದ ಬಟ್ಟೆ ಹಾಕ್ಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದೆಯೇನೆ? ನೋಡು, ನಿನಗಿಂತಾನು ಅದ್ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೀನಿ ಅಂತ. ಅಯ್ಯೋ ದೇವ್ರೇ, ಇದೇನೇ ಬಿಂದು, ನಿನ್ನತ್ತೆಗೇನೆ ಬಂದಿರೋ ದೊಡ್ಡ ರೋಗ? ಊರ್ ಹೋಗು ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ. ಇಂಥ ವಯಸ್ಸಲ್ಲಿ ಇವ್ರಿಗೆ ಈ ಮಾಡ್ರನ್ ಆಗಿರೋ ಬಟ್ಟೆ ಹಾಕ್ಬೇಕಿತ್ತೇನೆ? ಒಳ್ಳೆ ಮನೆ ಸೊಸೆ ಆಗಿದ್ಯಾ ಕಣೆ. ಛೇ, ಈ ಅತ್ತೆಯಿಂದ ನನ್ನ ಫ್ರೆಂಡ್ ಎದುರಿಗೆಲ್ಲ ಇನ್ಸಲ್ಟ್ ಆಗೋ ಹಾಗಾಯ್ತು. ಅತ್ತೆಗೆ ಏನಾಗಿದೆ? ಇವ್ರಿಗೇನ್ ಬುದ್ಧಿ ಇಲ್ವಾ? ಸೀರೆ ಉಟ್ಕೊಳ್ಳೋದು ಬಿಟ್ಕೊಂಡು ಈ ಥರ ಅರೆ ಬರೆ ಬಟ್ಟೆ ಹಾಕೊಂಡ್ ಬಂದಿದಾರಲ್ಲ, ಹೇಗೆ ಇವ್ರಿಗೆ ಹೇಳೋದು? ಅತ್ತೆ, ಏನಾಗಿದೆ ನಿಮ್ಗೆ? ಸೀರೆ ಉಟ್ಕೊಂಡು ಹರೇ ರಾಮ ಹರೇ ಕೃಷ್ಣ ಅನ್ನೋ ಟೈಮ್ನಲ್ಲಿ ಈ ತರ ಅರೆ ಬರೆ ಬಟ್ಟೆ ಹಾಕೊಂಡು ತಿರುಗ್ತಾ ಇದೀರಲ್ಲ, ನೋಡ್ದೋರೆಲ್ಲ ನಿಮ್ ಬಗ್ಗೆ ಏನ್ ಅನ್ಕೊಳ್ಳಲ್ಲ? ಆಹಾ, ಸಾಕ್ ಸುಮ್ನೆ ಇರೆ. ನೀನ್ ಇಂಥ ಬಟ್ಟೆ ಹಾಕೊಂಡು ಊರೆಲ್ಲ ತಿರ್ಕೊಂಡ್ ಬರ್ತೀಯಾ, ಅವಾಗ ನೋಡ್ದೋರ್ ಯಾರು ಏನು ಹೇಳಲ್ಲ. ಆದ್ರೆ ನಾನ್ ಇಂಥ ಬಟ್ಟೆ ಹಾಕಿದ್ರೆ ತಪ್ಪಾಗ್ಬಿಡುತ್ತೆ, ಎಲ್ರು ನೋಡ್ದೋರು ತರ ತರ ಮಾತಾಡ್ತಾರಲ್ವೇನೆ? ಅಯ್ಯೋ ಛೇ, ಈ ಅತ್ತೆಗೆ ಏನಾಗಿದೆ? ನಾನೇನು ಇನ್ನ ಹುಡುಗಿ, ಇವ್ರೇನ್ ಹುಡುಗಿನ, ಇಷ್ಟು ವಯಸ್ಸಾಗಿದೆ ಆದ್ರೂ ಈ ಬಟ್ಟೆ ಎಲ್ಲ ಹಾಕೊಂಡು, ಛೇ, ಕೇಳಿದ್ರೆ ನೀನ್ ಹಾಕ್ತೀಯಲ್ಲ ಅಂತಿದ್ದಾರೆ. ಏನಾದ್ರೂ ಮಾಡ್ಕೊಂಡ್ಲಿ, ಇವ್ರಿಗೆ ನನಗೆ ಅರ್ಥ ಮಾಡ್ಸೋದಕ್ಕಾಗಲ್ಲ. ಏನೇ ಏನೇ ಯೋಚನೆ ಮಾಡ್ತಿದ್ಯಾ? ಮೈ ಮೇಲೆ ಮರ ಬಿದ್ದೋರಾಗಿ ನಿಂತ್ಕೊಂಡು ಬೇಗ ಬೇಗ ಹೋಗಿ ಕಾಫಿ ಮಾಡ್ಕೊಂಬಾ. ರೀ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ರು ಅವ್ರ ಗಂಡನ ಜೊತೆಗೆ ಮೂವಿ ನೋಡೋದಕ್ಕೆ ಬರ್ತಿದ್ದಾರೆ. ನನ್ನ ಕೂಡ ಬರೋದಕ್ಕೆ ಹೇಳಿದ್ದಾರೆ. ನಾನು ನೀವು ಹೋಗೋಣವಾ?
ಸರಿ ಕಣೆ, ಅದಕ್ಕೇನಂತೆ, ಇವತ್ತು ನಾನು ಫ್ರೀಯಾಗೇ ಇದ್ದೀನಿ, ನೀನು ಬೇಗ ರೆಡಿಯಾಗು, ಇಬ್ರು ಹೊರಡೋಣ.
ವಾವ್, ಸೊಸೆ ಗಂಡನ್ ಕರ್ಕೊಂಡು ಮೂವಿ ನೋಡೋದಕ್ಕೆ ಹೋಗ್ತಿದ್ದಾಳೆ. ನಾನು ನನ್ನ ಗಂಡನ ಜೊತೆಗೆ ಮೂವಿ ನೋಡೋದಕ್ಕೆ ಹೋಗ್ಬೇಕು. ನೋಡೋ ಮಗ್ನೆ, ನಿಮ್ ಜೊತೆಗೆ ನಾನು ನನ್ನ ಗಂಡನೂ ಬರ್ತೀವಿ. ಟಿಕೆಟ್ ಬುಕ್ ಮಾಡ್ಬಿಡು ಬೇಗ. ಏನತ್ತೆ ಹೇಳ್ತಿರೋದು ನೀವು? ನೀವು ನಮ್ ಜೊತೆಗೆ ಮೂವಿ ನೋಡೋದಕ್ಕೆ ಬರ್ತೀರಾ? ಅತ್ತೆ, ನಾವೆಲ್ಲ ಫ್ರೆಂಡ್ಸ್ ಮಾತ್ರ ಹೋಗ್ತಿರೋದು, ಅತ್ತೆ ಮಾವನ್ನೆಲ್ಲ ಕರ್ಕೊಂಡು ಹೋಗ್ತಾ ಇಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ನೋಡು, ಇವತ್ ನಿಮ್ ಜೊತೆಗೆ ನಾನು ಬರ್ತೀನಿ, ನನ್ ಗಂಡನೂ ಬರ್ತಾರೆ. ಸುಮ್ಮನೆ ಕರ್ಕೊಂಡು ಹೋಗಿ.
ಸುಮಿತ್ರಾ, ಏನೇ ನೀನು? ಅವರಿಬ್ರು ಗಂಡ ಹೆಂಡತಿ ಏಕಾಂತ ಸಿಗತ್ತೆ ಅಂತ ಹೋಗ್ತಿದ್ದಾರೆ, ನೀನು ಹೋಗ್ತೀನಿ ಅಂತಿದ್ಯಲ್ಲ. ಈ ವಯಸ್ಸಲ್ಲಿ ಮನೇಲಿರೋ ಟಿ ವಿ ನೋಡೋದ್ಬಿಟ್ಟು ಮೂವಿ ನೋಡೋದಕ್ಕೆ ಅವ್ರ ಜೊತೆಗೆ ಥಿಯೇಟರಿಗೆ ಹೋಗ್ತೀನಿ ಅಂತೀಯಲ್ಲ, ಸುಮ್ಮನೆ ಮನೇಲಿರೆ, ಅವರಿಬ್ರು ಹೋಗಿ ಬರಲಿ.
ಅಯ್ಯೋ ಸಾಕ್ ಸುಮ್ಮನೆ ಇರಿ ನೀವು. ನನ್ಗೇನ್ ಮಹಾ ವಯಸ್ಸಾಗಿದೆ ಅಂತ ನಾವು ಅವ್ರ ಜೊತೆ ಹೋಗ್ಬಾರ್ದು? ನೋಡಿ, ನಾವು ಅವ್ರ ಜೊತೆ ಹೋಗೋಣ ಅಷ್ಟೇ. ಅತ್ತೆ, ಸುಮ್ಮನೆ ಹಠ ಮಾಡ್ಬೇಡಿ, ನೀವ್ ಇನ್ನೊಂದಿನ ಹೋಗಿ, ಇವತ್ ನಾವಿಬ್ರು ಹೋಗ್ ಬರ್ತೀವಿ.
ಸರಿ ಹೋಗ್ಲಿ ಬಿಡು ಬಿಂದು, ಅವರು ನಮ್ಮ ಜೊತೆಗೆ ಬರಲಿ, ಮೂವಿ ನೋಡಬೇಕು ಅಂತ ತುಂಬ ಆಸೆ ಪಡ್ತಿದಾರಲ್ವಾ. ಅಮ್ಮ ಸರಿ, ನೀವು ಬನ್ನಿ ನಮ್ಮ ಜೊತೆಗೆ.
ಮಗ ಸೊಸೆ ಇಬ್ರು ಮೂವಿ ನೋಡೋದಕ್ಕೆ ಹೊರಡ್ತಿದ್ದಾರೆ ಅಂತ ಗೊತ್ತಾದ ಕೂಡ್ಲೇನೆ ಸುಮಿತ್ರಾ ಅವ್ರಿಗಿಂತ ನಾನೇನ್ ಕಡಿಮೆ ಇಲ್ಲ ಅಂತ ಹಠ ಮಾಡಿ ಅವ್ರ ಜೊತೆಗೆ ಮೂವಿ ನೋಡೋದಕ್ಕೆ ಹೋಗ್ತಾಳೆ.
ಅರೆ ಬಿಂದು, ಇದ್ಯಾರೇ ಇದು? ನಿನ್ ಜೊತೆಗೆ ನಿನ್ನ ಅಕ್ಕನೂ ಕರ್ಕೊಂಡ್ ಬಂದಿದ್ಯಾ ಹೇಗೆ? ಇಲ್ಲಮ್ಮ ಇಲ್ಲ, ನಾನು ಇವಳ ಅತ್ತೆ ಮಾವ. ನೋಡಿದ್ಯೇನೆ ಬಿಂದು, ನನ್ನ ನಿನ್ನ ಅಕ್ಕ ಅನ್ಕೊಂಡಿದ್ದಾರೆ. ಯಾವಾಗ್ಲೂ ನನ್ಗೆ ವಯಸ್ಸಾಗಿದೆ ವಯಸ್ಸಾಗಿದೆ ಅಂತ ಹೇಳ್ತಿದ್ಯಲ್ಲ, ಇವಾಗ ಗೊತ್ತಾಯ್ತಾ ನಾನು ಎಷ್ಟು ಹೆಂಗಾಗಿದ್ದೀನಿ ಅಂತ? ನೋಡು, ನಿನ್ ಫ್ರೆಂಡೇ ಹೊಗಳ್ತಾ ಇದ್ದಾಳೆ. ಏನು ಅತ್ತೆನಾ? ಲೇ ಬಿಂದು, ಇವತ್ ಫ್ರೆಂಡ್ಸ್ ಮಾತ್ರ ಅವ್ರ ಹಸ್ಬೆಂಡ್ ಜೊತೆಗೆ ಮೂವಿ ನೋಡೋದಕ್ಕೆ ಬರೋ ಪ್ಲಾನ್ ಮಾಡಿದ್ದಲ್ವೇನೆ? ಆದ್ರೆ ನೀನೇನೆ ನೀನು ಅತ್ತೆ ಮಾವ ಬಂಧು ಬಳಗ ಎಲ್ಲರನ್ನೂ ಜೊತೆ ಕರ್ಕೊಂಡು ಬಂದಿದ್ಯಲ್ಲ, ಅದು ಬೇರೆ ನಿಮ್ಮ ಅತ್ತೆನ ಇಷ್ಟೊಂದು ಮಾಡ್ರನ್ ಆಗಿ ರೆಡಿ ಮಾಡ್ಕೊಂಡು ಬಂದಿದ್ಯಾ. ಅಯ್ಯೋ ಛೇ, ನಾನೆಲ್ಲಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದೆ, ಇವರೇ ರೆಡಿಯಾಗಿ ನಾನು ಬರೋದಕ್ಕಿಂತ ಮೊದಲೇ ಬಂದರು. ಇವಾಗ ಎಲ್ಲರ ಹತ್ರನೂ ನಾನು ಹೇಳ್ಸ್ಕೋಬೇಕು. ಛೇ. ನೋಡು ಬಿಂದು, ಇದು ನಿಮ್ಮ ಫ್ಯಾಮಿಲಿ ಜೊತೆ ಮೂವಿ ನೋಡೋ ಪ್ಲಾನ್ ಅಲ್ಲ, ಕಪಲ್ಸ್ ಆಗಿ ಮೂವಿ ನೋಡೋಣ ಅಂತ ಪ್ಲಾನ್ ಮಾಡಿದ್ದು. ಆದ್ರೆ ನೀನು ನೋಡಿದ್ರೆ ಫ್ಯಾಮಿಲಿ ಸಮೇತ ಬಂದಿದ್ಯಾ. ನೀವೆಲ್ಲ ಫ್ಯಾಮಿಲಿ ಅವ್ರು ಸೇರಿ ಎಲ್ಲಾದರೂ ಮೂವಿ ನೋಡ್ಕೊಳ್ಳಿ, ನಾವು ಮಾತ್ರ ನಿಮ್ಮ ಜೊತೆಗೆ ಬರಲ್ಲ. ಸೋ ಸಾರಿ. ಇವಾಗ ಇವಾಗ ಸಂತೋಷ ಆಯ್ತಾ ಅತ್ತೆ ನಿಮಗೆ? ಅಂತೂ ನಮ್ಮ ಮೂವಿ ಆಸೆನೆಲ್ಲ ಹಾಳು ಮಾಡಿದ್ರಲ್ಲ. ಆಹಾ, ಸಾಕು ಸುಮ್ಮನೆ ಇರೆ. ನಿನಗೆ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ ಅದಕ್ಕೆ ಹೊಟ್ಟೆ ಉರಿ, ಅದಕ್ಕೆ ಅಲ್ವೇನೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಸುಮಿತ್ರಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಬಿಂದು, ನೀವಿಬ್ರು ಮೂವಿ ನೋಡ್ಕೊಂಡು ಬನ್ನಿ ಅಮ್ಮ, ನಾನು ನಿಮ್ಮತ್ತೆ ಮನೆಗೆ ಹೋಗಿರ್ತೀವಿ.
ಏನು ನಾನ್ ಮನೆಗ? ನೋಡಿ, ಮನೆಗೆ ಹೋದ್ರೆ ಬಿಂದು ನಾನು ಒಟ್ಟಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಒಟ್ಟಿಗೆ ಮೂವಿ ನೋಡ್ಬೇಕು ಅಷ್ಟೇ. ಇನ್ನೆಲ್ಲಿಂದ ಮೂವಿ ನೋಡೋದು ಮಾವ? ನೋಡೋ ಆಸೆ ಎಲ್ಲ ಹೋಯ್ತು, ವಾಪಸ್ ಮನೆಗೆ ಹೋಗೋಣ ಬನ್ನಿ. ರೀ, ಈ ನೆಕ್ಲೆಸ್ ನನಗೆ ಕೊಡ್ಸ್ರಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಹಾ ಬಿಂದು, ಈ ನೆಕ್ಲೆಸ್ನ ನಿನಗೆ ಕೊಡಿಸ್ತೀನಿ, ಆದರೆ ಅಮ್ಮಂಗೆ ಮಾತ್ರ ತೋರಿಸ್ಬೇಡ ಕಣೆ. ತೋರಿಸಿದ್ರೆ ಅವಳಿಗೂ ಇದೇ ಥರದ್ದು ಬೇಕು ಅಂತಾಳೆ, ಆಮೇಲೆ ನನಗಂತೂ ತರ್ಸ್ಕೊಳಕ್ಕಾಗಲ್ಲ ಕಣೆ.
ಆಹಾ, ಗಂಡ ಹೆಂಡತಿ ಇಬ್ರು ನನ್ನ ಕಣ್ಕಟ್ಟಿ ನೆಕ್ಲೆಸ್ ತಗೋಬೇಕು ಅನ್ಕೊಂಡಿದ್ರಾ? ಈ ರೀ ನಿಮ್ಗಿದೆ. ರೀ, ನನಗೂ ಬಿಂದು ಹತ್ರ ಇದೆಯಲ್ಲ ಅದೇ ಥರದ ನೆಕ್ಲೆಸ್ ಬೇಕು, ಅಷ್ಟೇ ದುಡ್ಡಿನ ಬೇಕ್ರಿ, ಕೊಡಿಸ್ರಿ.
ಏನು ಅಷ್ಟೊಂದು ದುಡ್ಡಿಂದ? ಲೇ, ನಿನಗೆ ಯಾಕೆ ಇವಾಗ ಅಷ್ಟೊಂದು ದುಡ್ಡಿನ ನೆಕ್ಲೆಸ್ಸು? ನೋಡು, ಸುಮ್ಮನೆ ಮನೆಗೆ ಹೋಗೋಣ ಸುಮಿತ್ರಾ.
ನೋಡಿ, ನನ್ಗದೆಲ್ಲ ಗೊತ್ತಿಲ್ಲ. ಇವಾಗ ಬಿಂದು ಕೊಡ್ಸಿದ್ರೆ ನನಗೂ ಕೊಡಿಸ್ಬೇಕು ಅಷ್ಟೇ. ಅವಳಿಗೆ ಏನಕ್ಕೆ ಇವಾಗ ಕೊಡಿಸ್ತಾ ಇರೋದು? ಅಪ್ಪ ಮಗ ಸೇರಿ ಅವಳಿಗೆ ಕೊಡಿಸ್ತಿದ್ರಾ, ನನಗೆ ಕೊಡ್ಸೋದಕ್ಕಾಗಲ್ವಾ?
ಸರಿ, ನಿಮ್ಮಿಬ್ರಿಗೂ ಏನು ಕೊಡ್ಸೋದಿಲ್ಲ, ಸುಮ್ಮನೆ ಮನೆಗೆ ನಡೀರಿ.
ಛೇ, ಈ ಅತ್ತೆ ದಸೆಯಿಂದ ನಾನು ಏನು ಮಾಡೋ ಹಾಗಿಲ್ಲ. ಏನೇ ತಗೊಂಡ್ರು ನನಗೂ ಬೇಕು ನನಗೂ ಬೇಕು ಅಂತಾರೆ. ಏನ್ ಮಾಡ್ಲಿ ಇವ್ರನ್ನ? ಹೀಗೆ ಸುಮಿತ್ರಾ ತನ್ನ ಸೊಸೆ ಬಿಂದು ಏನೇ ಮಾಡಿದ್ರು ತಾನು ಅದನ್ನೇ ಮಾಡಬೇಕು ಅದನ್ನೇ ತಗೋಬೇಕು ಅಂತ ತುಂಬಾ ಹಠ ಮಾಡ್ತಾ ಇರ್ತಾಳೆ. ಹೇಗೋ ಸಂಭಾಳಿಸಿ ಒಂದ್ ಸ್ವಲ್ಪ ದಿನ ಕಳೀತಾರೆ.
ಏನ್ ಗೊತ್ತೇನೆ ಸುಮಿತ್ರಾ, ನಿನ್ ಸೊಸೆ ಅದು ಎಷ್ಟು ಚೆನ್ನಾಗಿ ಕಾರ್ ಡ್ರೈವ್ ಮಾಡ್ತಾಳೆ ಗೊತ್ತೇನೆ? ಇವತ್ತು ಸಿಟಿಯಿಂದ ಬರ್ತಾ ಅವಳೇ ಸಿಕ್ಕಿದ್ಲು ಕಣೆ, ನನ್ನ ಅವಳೇ ಕರ್ಕೊಂಡ್ ಬಂದ್ಲು. ಆಹಾ, ಎಷ್ಟು ಚೆನ್ನಾಗಿ ಮೆತ್ತ ಕರ್ಕೊಂಡ್ ಬಂದ್ಲು ಕಣೆ, ಸ್ವಲ್ಪನೂ ಗುಂಡಿ ಹಳ್ಳ ಏನೂ ಹರ್ಸಿಲ್ಲ. ಆಹಾ, ಏನ್ ಅವಳಿಗೆ ಮಾತ್ರ ಕಾರ್ ಓಡ್ಸೋದಕ್ಕೆ ಬರದಾ? ನಾನು ಕಾರು ಓಡಿಸ್ತೀನಿ, ನೋಡ್ತಾ ಇರು. ನೋಡು ಮಗ್ನೆ, ನಾನು ಕಾರ್ ಓಡ್ಸೋದನ್ನ ಕಲಿಬೇಕು, ಅದು ಇವತ್ತೇ.
ಅಮ್ಮ, ಏನು ಮಾತಾಡ್ತಿದ್ಯಾ ನೀನು? ಕಾರ್ ಓಡಿಸೋದು ಅಂದರೆ ಅಷ್ಟು ಈಸಿ ಅಂದ್ಕೊಂಡಿದ್ಯಾ? ನೋಡು, ನಿನ್ಗಿದೆಲ್ಲ ಬೇಡ, ಸುಮ್ಮನೆ ಮನೇಲಿದ್ಬಿಡು.
ಸಾಕ್ ಬಾಯ್ ಮುಚ್ಚೋ. ನಿನ್ ಹೆಂಡತಿಗಾದ್ರೆ ಹೇಳ್ಕೊಡ್ತೀಯಾ? ನನ್ಗೆ ಯಾಕೋ ಬರಲ್ಲ? ನೋಡು, ನಾನೇ ಕಲಿತೀನಿ, ನಾನೇ ಓಡಿಸ್ತೀನಿ, ನೀನ್ ಹೇಳ್ಕೊಡೋದೇ ಬೇಡ, ನನಗೂ ಬರತ್ತೆ. ಆಮೇಲೆ ನಿನ್ ಹೆಂಡ್ತಿನೇ ಸೈಡ್ ಹೊಡಿತೀನಿ ನಾನು. ಅಯ್ಯೋ ಅತ್ತೆ, ನನ್ ಮಾತು ಕೇಳಿ. ಬೇಡ ಅತ್ತೆ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಎಲ್ರೂ ಎಷ್ಟೇ ಹೇಳಿದ್ರು ಸುಮಿತ್ರಾ ಮಾತ್ರ ಯಾರ ಮಾತನ್ನು ಕೇಳದೆ ಕಾರ್ ಸ್ಟಾರ್ಟ್ ಮಾಡ್ತಾಳೆ. ಅವಳಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಹಾಗಾಗಿ ಸಡನ್ ಆಗಿ ಆಕ್ಸಿಡೆಂಟ್ ಆಗುತ್ತೆ. ಇದರಿಂದ ಸುಮಿತ್ರನಿಗೆ ತುಂಬಾನೇ ಪೆಟ್ಟಾಗತ್ತೆ.
ಎಷ್ಟು ಹೇಳಿದ್ರು ಸೊಸೆ ಮಾಡೋದೆಲ್ಲ ನಾನು ಮಾಡಬೇಕು ಅಂತ ಹಠ ಮಾಡಿ ನೋಡು ಇವಾಗ ಹೇಗೆ ಮಾಡ್ಕೊಂಡಿದ್ಯಾ ಅಂತ ನಿನ್ನ ಸ್ಥಿತಿ ನೋಡು. ಸ್ವಲ್ಪ ಬುದ್ಧಿನಾದರೂ ಇರಬೇಕು, ಇಲ್ಲ ಬೇರೆಯವ್ರು ಹೇಳೋದನ್ನಾರು ಕೇಳಬೇಕು. ವಯಸ್ಸಿಗೆ ತಕ್ಕನಾಗಿ ಇರೋದಕ್ಕೆ ಬರಲ್ಲ ನಿನಗೆ. ಮೊದಲು ವಯಸ್ಸಿಗೆ ತಕ್ಕನಾಗಿ ಇರೋದನ್ನ ಕಲಿ. ಹೌದಮ್ಮ, ನಿನ್ನ ಹತ್ರ ಬುದ್ಧಿನಾದರೂ ಇರಬೇಕು, ಇಲ್ಲ ನಾವು ಹೇಳಿದ್ದಾದರೂ ಕೇಳಬೇಕು. ನೀನು ಅವೆರಡೂ ಮಾಡಲ್ಲ ನೋಡು. ಇನ್ಮೇಲಿಂದ ವಯಸ್ಸಿಗೆ ತಕ್ಕನಾಗಾರು ಇರು. ಸುಮ್ಮನೆ ಹೀಗೆಲ್ಲ ಮಾಡ್ಕೊಂಡ್ರೆ ನಾವು ನೋಡಿ ಕೊರಗ್ಬೇಕಿಲ್ಲಿ.
ಹೋಗ್ಲಿ ಬಿಡಿ ಮಾವ, ಇವಾಗ ಒಂದೇ ಸಮನೆ ಎಲ್ಲರೂ ಬೈಬೇಡಿ. ಏನೋ ಆಸೆ ಆಗಿ ಹಾಗೆ ಮಾಡಿದ್ದಾರೆ, ಇನ್ಮೇಲೆ ಹಾಗೆ ಮಾಡಲ್ಲ ಬಿಡಿ. ಎಲ್ಲರೂ ಬೈತಾ ಇದ್ರು ಕೂಡ ಸುಮಿತ್ರಾ ಏನೂ ಮಾತಾಡದೆ ಸುಮ್ಮನೆ ಮಲಗಿರ್ತಾಳೆ. ತಾನು ಮಾಡಿರೋದು ತಪ್ಪು ಅನ್ನೋದು ಅವಳಿಗೂ ಅರ್ಥ ಆಗಿರತ್ತೆ. ಸ್ವಪ್ನ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸ್ವಪ್ನ, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೀವು ನೋಟಿಫಿಕೇಶನ್ ಮೂಲಕ ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.